ಸ ಒಂದೇ ಒಂದು ನಿಮಿಷ ಕರಿತೀನಿ ತಡೀರಿ ಸ. ಗೌಡ್ರೆ, ಏ ಏ ಗ- ಗೌಡ್ರೆ ಒಳಗಿದ್ದೀರ? ಓಹೋ, ನೀವು ಈ ಸೊಳಗಾಲದಾಗ ಒಳಗೆ ಸೇರ್ಕೊಂಬಿಟ್ಟು ಹೊರಗೆ ಬರೋದು ಕಾಮಲ್ಲಪ್ಪು. ಹಾ, ಎಲ್ಲಿಗೋದರು ಗೌಡ್ರು ಕಾಣದಾದರು, ಎಲ್ಲಿಗೋದರು ನಮ್ ಗೌಡ್ರು ಕಾಣದಾದರು, ಒಳಗ್ ಸೇರ್ಕೊಂಬಿಟ್ಟು ಹೊರಗೆ ಬರ್ದಂಗಾದರು. ಗೌಡ್ರೆ ಎಲ್ಲಿಗೋದರು ಗೌಡ್ರು ಕಾಣದಾದರು. ಎಲ್ಲೇ ಬರ್ರಿ ಗೌಡ್ರೆ, ಇನ್ಸ್ಪೆಕ್ಟ್ರು ಸಾಹೇಬ್ರು ಬಂದವ್ರೆ.
ರೇ ಶ್ರೀನಿವಾಸ್, ಏನ್ರಿ ನೀವು ಇಂಥ ಕಲಾವಿದ್ರು? ಆ ಮಾತು ಮಾತಲ್ಲೇ ಹಾಡು ಹೇಳ್ತೀರಲ್ರಿ.
ಏ- ಏನೋ ನಿಮ್ಮಂತರ ಆಶೀರ್ವಾದ ಸರ್. ಹಾ, ಇಲ್ಲ ಸರ್, ನಾನು ಸಣ್ಣ ಹುಡುಗನಿಂದನೂ ಹಂಗೆ. ನಮ್ಮಮ್ಮ ಹೇಳ್ತಾ ಇದ್ದಲ್ಲ, ಈಗ ನನ್ನ ಮಗ ಮಂಜುನಾಥ ಅಂತ ಇದ್ದಾನೆ, ಅಷ್ಟಿದ್ದಾಗಿಂದನೂ ನಾನು ಹಂಗೆ ಅಂತೆ. ಬರೇ ನಕ್ಸಾರ ಆಡೋದು, ತಮಾಷೆ ಆಡೋದೇ ಅಂತೆ ಸರ್. ಅದು ನಾನು ಬಿಡೋಕ್ಕಾಗಿಲ್ಲ. ನನಗೆ ಹೆಂಗೆ ಎಣ್ಣೆ ಬಿಡೋಕ್ಕಾಗ್ದಿಲ್ವೋ ಈ ತಮಾಷೆ ಮಾಡೋದು, ಹಾಂ, ಇವೆಲ್ಲ ಬಿಡೋಕ್ಕಾಗಲ್ಲ ಸರ್. ಹ್ಞೂ, ಏನೋ ನನ್ನ ಮಾತಿಂದ ನಿಮಗೆ ಬೇಜಾರಾಗಿಬಿಟ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ. ಅವ ನನಗೆ ನೋಡ್ರಿ ಸರ್, ಒಂದು ಮಾತು ಹೇಳ್ತೀನಿ, ನನಗೆ ಯಾರಿಗೂ ನೋಯಿಸ್ಬೇಕು, ಮೋಸ ಮಾಡಬೇಕು ಹಾಂ ಅಂಬದೆಲ್ಲ ನನ್ನ ಮನಸ್ಸಿನಾಗಿಲ್ಲ ಸರ್. ಅಷ್ಟೇ ಹೇಳ್ತೀನಿ ನೋಡ್ರಿ.
ಓ, ಇನ್ಸ್ಪೆಕ್ಟ್ರು ಸಾಹೇಬ್ರು ಸಾ, ಬನ್ನಿ ಸಾ. ಇದಾಗ ಇಲ್ಲಿ ನಿಂತ್ಕೊಂಡಿದ್ದೀರಾ? ಬರ್ರಿ, ಒಳಗೆ ಬರ್ರಿ, ಕುಕ್ಕ ಬರ್ರಿ. ಇಲ್ಲ ಗೌಡ್ರೆ, ಸ್ವಲ್ಪ ಬ್ಯುಸಿ ಇದ್ದೀವಿ, ಒಳಗಡೆ ಬರೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಕೂತ್ಕೊಂಡು ಕಾಫಿ ಕುಡಿದು, ಟೀ ಕುಡಿದು, ತಿಂಡಿ ತಿನ್ಕೊಂಡೆ ಮಾತಾಡೋಣ. ಇವಾಗ ಸ್ವಲ್ಪ ಬ್ಯುಸಿ ಇದ್ದೀವಿ. ಆ ಸೀನಪ್ಪರೇ, ಮ್ಯಾಟ್ರಿಕ್ ಬಂದ್ಬಿಡೋಣ.
ಏ ಏ ಏ ಬರೋಣ ಸಾ, ಬರೋಣ ಸಾ. ಸಾ ಈಗ ಒಂದು ನಿಮಿಷ ಕೂಕಂಡು ಮಾತಾಡೋಣ ಸಾ, ಗೌಡ್ರು ಬೇಜಾರಾಗ್ತಾರೆ. ಯಾಕಂದ್ರೆ ಗೌಡ್ರದು ಮನ್ಸು ಭಾಳ ದೊಡ್ಡದವ್ರದ್ದು. ಹ್ಞೂ, ಮಂತಕ್ಕೆ ಬಂದು ಪೊಲೀಸ್ ಇನ್ಸ್ಪೆಕ್ಟ್ರ್ ಸಾಹೇಬ್ರನ್ನ ನಿಲ್ಸೇ ಮಾತಾಡಿಸ್ಬಿಟ್ನಲ್ಲ ಅಂತನ ಗೌಡ್ರಿಗೆ ಭಾಳ ಬೇಜಾರಾಗ್ತೈತಿ. ಅದಕ್ಕೆ ಒಂದೇ ಒಂದು ನಿಮಿಷನೇ ಆಗಲಿ ಕುಕಂಡು ಮಾತಾಡೋಣ. ಕುಕಂಡ್ರಿ ಸಾ.
ಆಯ್ತು ಶ್ರೀನಿವಾಸ್, ಈಗ ಗೌಡ್ರು ಇಷ್ಟೆಲ್ಲ ಹೇಳ್ತಿದ್ದಾರೆ, ಗೌಡ್ರು ಬೇಜಾರಾಗ್ತಾರೆ ಅಂತಂದ್ರೆ ನಾವು ಕೂತ್ಕೊಂಡೇ ಮಾತಾಡೋಣ. ಹಾ, ಹೇಳ್ರಿ ಸಾಹೇಬ್ರೆ, ಏನು ಸಮಾಚಾರ ಬಂದಿದ್ದು? ತಿರುಗಿ ನಮ್ಮೂರಾಗ ಏನನ ಗಲಾಟೆ, ಕಳತನ, ದರೋಡೆ ಏನಾದರೂ ಆತ? ನಮ್ಮ ಗಮನಕ್ಕೆ ಬಂದಂಗೆ ಏನು ಆದಂಗೆ ಕಾಮಲ್ಲ, ನಿಮ್ಮ ಗಮನಕ್ಕೆ ಏನನ ಬಂತ? ಇಲ್ಲ ಗೌಡ್ರೆ, ಹೊಸ್ದಾಗೇನು ಕಳತನ, ದರೋಡೆ, ಕೊಲೆ, ಹಾಂ, ಮೋಸ, ವಂಚನೆ ಈ ಥರ ಏನಾಗಿಲ್ಲ ನಿಮ್ಮೂರಲ್ಲಿ. ಆದರೆ ನಾವು ಬಂದಿರೋದು ಇವತ್ತು ಲಾಸ್ಟ್ ಟೈಮ್ ಕಂಪ್ಲೇಂಟ್ ಕೊಡಕ್ಕೆ ಬಂದಿರಲ್ಲ ನೀವು ನೀವು ಶ್ರೀನಿವಾಸ್ ಮತ್ತು ಲಕ್ಷ್ಮಮ್ಮ ಅಂತ ಒಂದು ಲೇಡಿ ಕರ್ಕೊಂಬಂದಿದ್ರಲ್ಲ, ಐವತ್ತು ಸಾವಿರ ರೂಪಾಯಿ ಅವ್ರದ್ದು ಕಳ್ತನ ಆಗಿದೆ, ಮೋಸ ಆಗಿದೆ ಅಂತನ. ಆ ವಿಚಾರವಾಗಿ ನಾನು ಆ, ಒಂದು ಇದನ್ನ ಮಾಡೋಣ, ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಬಂದೆ. ಗೌಡ್ರೆ, ಈಗ ನಮ್ಮ ಡಿಸ್ಟಿಕಲ್ಲಿ, ತುಮಕೂರು ಡಿಸ್ಟಿಕಲ್ಲಿ ಒಂದು ಎರಡು ಮೂರು ಕೇಸು ಇದೇ ಥರ ಪ್ರಕರಣಗಳು ಆಗಿದ್ದಾವೆ. ಅಂದರೆ ಯಾರೋ ಫೋನ್ ಮಾಡೋದು, ಹಾಂ, ಅವ್ರ ರಿಲೇಷನ್ ಕಡೆಯಿಂದನ ಆ, ಮಾಹಿತಿ ತಿಳ್ಕೊಂಡು ಫೋನ್ ಮಾಡೋದು, ಆ, ಈ ಥರ ಅನ್ ಒಂದು ಸ್ವಲ್ಪ ಈಗ ಆ, ಓದು ಬರಹ ಬರಲ್ವಲ್ಲ ಅಂಥವ್ರನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರು ವ್ಯವಹಾರಗಳನ್ನೆಲ್ಲ ನೋಡಿಕೊಂಡು ಅವ್ರಿಗೆ ಫೋನ್ ಮಾಡೋದು, ಒ ಟಿ ಪಿ ಕಳಿಸೋದು, ಈ ಒ ಟಿ ಪಿ ಹೇಳಿ ನಮಗೆ ಅಂತ ಹೇಳ್ಬಿಟ್ಟು ಅವ್ರನ್ನ ದುಡ್ಡೆಲ್ಲ ಹೊಡೆಯೋದು, ಈ ಥರ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದರಿಂದಾಗಿ ತುಮಕೂರಲ್ಲಿ ಒಂದು ಮೂರು ಕೇಸು ಸೇಮ್, ಈಗ ನಿಮ್ಮೂರಲ್ಲಿ ಯಾವ ಥರ ಆಗಿದೆಯೋ ಕೇಸ್ ಅದೇ ಥರ ಕೇಸ್ ಆಗಿದೆ. ಸೊ ಅದಕ್ಕೂ ಇದಕ್ಕೂ ಏನಾದರೂ ಟ್ಯಾಲಿ ಇದೆಯಾ, ಒಬ್ಬನೇ ಕ ಅಪರಾಧಿ ಈ ಥರ ಏನಾದರೂ ಕೆಲಸ ಮಾಡ್ತಾ ಇದ್ದಾನ ಅಂತ ವಿಚಾರಿಸ್ಕೊಂಡು ಆ, ಅವ್ರದ್ದು ಫೋನ್ ನಂಬರು ಎಲ್ಲ ಡೀಟೇಲ್ಸ್ ತಗೊಂಡು ಅವರು ಏನೇನು ಮಾತಾಡಿದ್ರು ಅನ್ನೋದನ್ನೆಲ್ಲನ ನಾವು ತಿಳ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಲಕ್ಷ್ಮಮ್ಮವ್ರು ಕೂಡ ಮಾಹಿತಿ ಮೇಲೆ ನಾವು ಮತ್ತೆ ಇನ್ವೆಸ್ಟಿಗೇಷನ್ ಜಾಸ್ತಿ ಮಾಡ್ತಾ ಹೋಗ್ತೀವಿ. ಹ್ಞೂ ಅವರೇನಾದರೂ ಈ ಮಾತು ಮಾಹಿತಿ ಜಾಸ್ತಿ ಕೊಟ್ಟರೆ ನಾವು ಕಾಲ್ ರೆಕಾರ್ಡ್ಸ್ ಎಲ್ಲ ತೆಗಿತೀವಿ. ಅದೇ ನಂಬರಿಂದ ಮತ್ತೆ ಯಾರಿಗಾದ್ರೂ ಕಾಲ್ಸ್ ಹೋಗಿದ್ಯಾ, ಅವನು ಇವನಿದ್ನಲ್ಲ ಮೋಸ ಮಾಡಿದಾನಲ್ಲ, ಅವನು ಟ್ರಾ ಇದನ್ನು ಮಾಡಿದಾನಲ್ಲ, ಹ್ಯಾಕ್ ಮಾಡಿದಾನಲ್ಲ, ಅವನ ಕಡೆಯಿಂದ ಬೇರೆಯವ್ರಿಗೆಲ್ಲ ಫೋನ್ ಹೋಗಿದೆಯಾ, ಯಾವ ಥರ ಹೋಗಿದೆ, ಹ್ಞೂ ಯಾರ್ಯಾರಿಗೆಲ್ಲ ಹೋಗಿದೆ ಅಂತ ಅವ್ರ ಕಾಲ್ ಡೀಟೇಲ್ಸು ಕಾಲ್ ರೆಕಾರ್ಡ್ಸ್ ಎಲ್ಲ ತೆಗ್ಸಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅ- ಅದೇ ಉದ್ದೇಶಕ್ಕೋಸ್ಕರ ನಿಮ್ಮನ್ನು ಮಾತಾಡಿಸ್ಕೊಂಡು, ಲಕ್ಷ್ಮಮ್ಮ ಅವ್ರನ್ನ ಮಾತಾಡಿಸ್ಕೊಂಡು ಒಂದು ಸ್ಥಳ ಮಹಾಜರು ಮಾಡಿಕೊಂಡು ಇಲ್ಲಿ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ ಗೌಡ್ರೆ, ಅಷ್ಟೇ, ಇನ್ನೇನಿಲ್ಲ. ಅಲ್ಲ ಸಾಹೇಬ್ರೆ, ಈಗ ನಾನು ಹೇಳೋದಂದ್ರೆ ಆ ಲಸ್ಮಕ್ಕೊಂದು ದುಡ್ಡು ಸಿಗ್ತೈತೆ ಅಂತ ನಾನು. ಪಾಪ ಆಯಮ್ಮ ಗೋಳೋ ಅಂತ ಅಳ್ತೈತಿ, ಎದ್ರಿ ಸಿಗಕ್ಕಿಲ್ಲ. ಗೌಡ್ರೆ, ಪೊಲೀಸ್ ಇನ್ಸ್ಪೆಕ್ಟ್ರನ್ನು ಮಾತಾಡ್ಸಿರ ಏನಂದ್ರು ಎತ್ತಂದ್ರು ಅಂತ ದಿನಾ ಕೇಳ್ತೈತಿ. ನಾನು ಇನ್ನೊಂದು ತಿರುಗಿ ಬಂದು ಮಾತಾಡ್ಸ ನಿಮ್ಮನ್ನ ಸ್ಟೇಷನ್ ತಕ್ಕ ಬಂದು ಒಂದ್ಸಲಿ ಕಾಮನ ಅನ್ಕೊಂಡಿದ್ದೆ. ಈ ಕೆಲ್ಸದ ಇದ್ರಾಗೆ ಈ ತೆನೆ ಪನೆ ಕೊಯ್ಯೋದು, ರಾಗಿ ಹಾಕ್ಸೋದು ಇವೆಲ್ಲ ಇತ್ತು, ಆದ್ರಿಂದ ಬರೋಕ್ಕಾಗಲಿಲ್ಲ. ಏನು ಏನು ಸಾಹೇಬ್ರೆ, ಏನಾರ ದುಡ್ಡು ಸಿಕ್ಕೇ ಐತೆ ಐವತ್ತು ಸಾವಿರ ರೂಪಾಯಿ ಮತ್ತೆ? ಯಾಕಂದರೆ ಇಲ್ಲಿ ನಾವು ಜೋಬ್ನಾಗ ಕಳ್ಕೊಂಡಿದ್ದ ದುಡ್ಡನ್ನೇ, ಊರಾಗ ಕಳ್ಕೊಂಡಿದ್ದ ದುಡ್ಡೇ ಸಿಗಲ್ಲ. ಇನ್ನು ಕಾಣದ ಕಣ್ಮರಿಯಾಗ ಅಕೌಂಟಿಂದನೇ ದುಡ್ಡ ಲಪ್ಟಾಯಿಸವ್ರೆ ಅಂತ ಅಂದರೆ ಅದು ಸಿಗ್ತೈತೆ ಅನ್ಸ? ಏ ಇದೇನು ಗೌಡ್ರೆ ಈ ಥರ ಹೇಳ್ತಾ ಇದ್ದೀರಾ? ಹಾಂ, ಸೈಬರ್ ಪೊಲೀಸ್ ಅಂದರೆ ತಿಳ್ಕೊಂಡಿದ್ದೀರಾ? ಎಲ್ಲ ಪ್ರತಿಯೊಂದು ಮಾಹಿತಿನೂ ಕಲೆ ಹಾಕ್ತಾರೆ. ಒಂದೊಂದು ಒಂದೊಂದು ಹಿಂಟ್ ಸಿಗ್ತಾ, ಒಂದೊಂದು ಒಂದೊಂದು ಕ್ಲೂ ಸಿಗ್ತಾ ಹೋದಾಗ್ಲೂ ಅವರು ವಿಚಾರಣೆ ಜಾಸ್ತಿ ಮಾಡ್ತಾನೆ ಹೋಗ್ತಾರೆ. ಹಾಂ, ಅವರು ಕ್ರೈಮ್ ಸಂಬಂಧಪಟ್ಟಂತೆ, ಸೈಬರ್ ಕ್ರೈಮ್ ಸಂಬಂಧಪಟ್ಟಂತೆಯೇ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅವ್ರಿಗೆ ಜಾಸ್ತಿ ಪವರ್ ಕೊಟ್ಟಿರ್ತಾರೆ, ಮತ್ತು ಆಪ್ಷನ್ಸು ಜಾಸ್ತಿ ಇರ್ತವೆ. ಈಗ ನೇರ ನೇರ ಕಳ್ತನ ಮಾಡ್ಕೊಂಡೋದ್ರೆ ಹಿಡಿಯೋದು ಕಷ್ಟ, ಆದರೆ ಸೈಬರಲ್ಲಿ ಆನ್ಲೈನಲ್ಲಿ ಕಳ್ತನ ಆದಾಗ ಪ್ರತಿಯೊಂದು ಎವಿಡೆನ್ಸು ಸಿಗ್ತಾ ಹೋಗ್ತವೆ. ಈಗ ಆ, ಲಕ್ಷ್ಮಮ್ಮ ಅವ್ರಿಗೆ ಒಂದು ಫೋನ್ ಮಾಡಿದ್ದಾರೆ, ಆ ಫೋನ್ ನಂಬರ್ ಸಿಕ್ಕಿದೆ, ಅವ್ನು ಮಾತಾಡ್ತಾರೆ, ಮತ್ತು ಒ ಟಿ ಪಿ ಕಳ್ಸೋಕ್ಕೆ ಒಂದು ಇದನ್ನು ಮಾಡ್ಕೊಂಡಿರ್ತಾರೆ, ಅದನ್ನೇನೊಂದು ಸರ್ವರ್, ಆ ಸರ್ವರ್ ಎಲ್ಲ ಡೀಟೇಲ್ಸ್ನೆಲ್ಲ ಟ್ರ್ಯಾಕ್ ಮಾಡ್ತಾರೆ ಇವರು. ಪ್ರತಿಯೊಂದು ಹಂತ ಹಂತವಾಗಿ ಹುಡುಕ್ತಾರೆ ಗೌಡ್ರೆ, ಆ ಥರ ಹೇಳಕ್ಕೆ ಬರಬೇಡಿ. ಇಲ್ಲ, ನಮ್ಮ ನನಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ದುಡ್ಡನ್ನ ಹುಡುಕಿನ ಕೊಡ್ತೀವಿ.
ಐವತ್ತು ಸಾವಿರ ರೂಪಾಯಿ ಏನಿದೆ ಲಕ್ಷ್ಮಮ್ಮವ್ರ ದುಡ್ಡು ಸಿಗುತ್ತೆ ನಿಮಗೆ. ಅದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಈ ಇನ್ವೆಸ್ಟಿಗೇಷನ್ನು ಪ್ರತಿಯೊಂದು ಈ ಒಂದು ನೆಟ್ವರ್ಕ್ ಎಲ್ಲ ಎಲ್ಲೆಲ್ಲಿಂದ ಹೋಗಿದೆ, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಎಂಬುದನ್ನ ತಿಳ್ಕೊಬೇಕಲ್ಲ. ನಿಮ್ಮಲ್ಲೇ ಅಂದರೆ ನಿಮ್ಮ ಸಂಬಂಧಿಕರು, ನಿಮ್ಮ ರಿಲೇಷನ್ಸ್ ಇಲ್ಲಿರ್ತಾರೆ, ನಿಮ್ಮೂರಲ್ಲಿ ಅಕ್ಕಪಕ್ಕದವ್ರು ಇರ್ತಾರೆ. ಲಕ್ಷ್ಮಮ್ಮ ಅವ್ರ ಬಗ್ಗೆ ತಿಳ್ಕೊಂಡಿರೋ ಈ ಥರ ಮಾಡಿಸಿರೋದು. ಆ ಅವ್ರದ್ದೆಲ್ಲ ನೆಟ್ವರ್ಕ್ ಹೆಂಗಿದೆ ಅನ್ನೋದನ್ನ ನಾವು ತಿಳ್- ತಿಳ್ಕೊಬೇಕಾಗುತ್ತಲ್ವಾ? ಯಾಕಂದರೆ ಯಾವುದೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ಲಕ್ಷ್ಮಮ್ಮವ್ರ ಮಗಳು ಹಾಸ್ಟೆಲಲ್ಲಿದ್ದಾಳೆ, ಅವಳನ್ನ ನಾವು ಟಾರ್ಗೆಟ್ ಮಾಡಬೇಕು ಅಂತ ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ ಅಲ್ವಾ? ನಿಮ್ಮಲ್ಲೇ ನಿಮ್ಮ ಸುತ್ತಮುತ್ತ ಅಕ್ಕಪಕ್ಕ ಊರರೇ ಇರೋದಿರ್ತಾರೆ. ಆ ಆ, ಹಿಂಗೆ ಒಟ್ಟು ಪರಿಚಯ ಇರೋರೇ ಈ ಥರನ ಸೇರಿಕೊಂಡು ಯಾರೋ ಒಂದಷ್ಟು ಜನ ಸೇರ್ಕೊಂಡು ಮಾಡಿರೋ ಕೆಲಸ ಇದು. ಈ ನೆಟ್ವರ್ಕ್ನ ಹಿಡಿಬೇಕು ಮೊದಲು. ಮೊದಲು ಮೇಯ್ನ್ ಆರೋಪಿ, ಎ ಒನ್ ಆರೋಪಿನ ಹಿಡಿಬೇಕು. ಆ ವ್ಯಕ್ತಿ ಹಿಡಿದು ಅವನ್ನ ಚೆನ್ನಾಗಿ ಬಾಯಿ ಬಿಡಿಸಿದಾಗ ಈ ನೆಟ್ವರ್ಕ್ ಎಲ್ಲ ಗೊತ್ತಾಗುತ್ತೆ, ಯಾರ್ಯಾರ ಹತ್ರ ಕಾಂಟ್ಯಾಕ್ಟಲ್ಲಿದ್ದಾರೆ ಅಂತನ ಎಲ್ಲ ಗೊತ್ತಾಗುತ್ತೆ. ಈಗ ಮೊದಲು ಫೋನ್ ನಂಬರ್ ಟ್ರೇಸ್ ಮಾಡಿ ಆ ಫೋನ್ ಎಲ್ಲಿದೆ, ಯಾವ ನೆಟ್ವರ್ಕಲ್ಲಿದೆ, ಯಾವ ಸರೌಂಡಿಂಗಲ್ಲಿದೆ ಅನ್ನೋದನ್ನ ನಾವು ಪತ್ತೆ ಹಚ್ಚಬೇಕು.
ಏ ಗೌಡ್ರೆ, ಈಗ ಟೆಕ್ನಾಲಜಿ ಮುಂದುವರೆದು ಬಿಟ್ಟೈತಿ. ಹಾ, ಈಗ ಫೋನ್ ಕಳ್ಕೊಂಡಿದ್ದವ್ರನ್ನ ಎಲ್ಲೋ ಕಳ್ತನ ಆಗಿರ್ತೈತಿ ಫೋನು, ಅದು ಇನ್ನೆಲ್ಲ ಹೋಗಿ ಆನ್ ಆದಾಗ ಅಲ್ಲೇ ಕಳ್ತನ ಆಗಿರೋ ಫೋನ್ ಹುಡುಕ್ತಾರೆ. ಅಂತ ಫೆಸಿಲಿಟಿ ಬಂದ್ಬಿಟ್ಟೈತಿ ಇವಾಗ. ಆ ಎಲ್ಲ ಇಂಪ್ರೂವೈಸೇಷನ್ ಐತಿ ಗೌಡ್ರಿ. ಏನ್ ತಿಳ್ಕೊಂಡಿದ್ರಿ? ಟೆಕ್ನಾಲಜಿ ಇಂಪ್ರೂವ್ ಐತಿ. ಹಾ, ಓ ಹಿಡಿತಾರೆ ಸುಮ್ಕಿರಿ, ಒಂದೆರಡು ದಿನ ತಡ ಆಗ್ಬೋದು ಅಷ್ಟೇನ. ಹಾಂ, ಹಿಡಿತಾರೆ ಗೌಡ್ರೆ. ಈಗ ನಾವು ನಾವೇ ಮಾತಾಡೋದ್ಕಿನ ಏನ್ ಸಾಹೇಬ್ರೆ, ನಮ್ಮ ಲಕ್ಷ್ಮಕ್ಕನ್ ಕರ್ಸ ಒಂದು ಮಾತು ಕೇಳೋದು ಒಳ್ಳೇದು. ಏನೇನಾತು ಎತ್ತಾತು ಅಂತ. ಏನ್ ಸಾಹೇಬ್ರೆ?
ಉಕಣಲ್ಲ ಹುಡುಗಲ್ಲ, ಆಯಮ್ಮಣ್ಣಿನೂ ಕರ್ಕಂಬ.
ಏನ್ ಕರ್ಕೊಂಬರಕ್ಕೆ ಲಕ್ಷ್ಮಕ್ಕನ್ ಮನೆ ದೂರದಾಗ ಐತೆ. ಏ ಮೂರೇ ಹೆಜ್ಜೆ ಇಲ್ಲೇನ, ಇಲ್ಲಿಂದನೇ ಕರೀತೀನಿ ತಡೀರಿ, ಬತ್ತೈತ ಅಮ್ಮ. ಏ ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಏ ಮನೆ ಲಕ್ಷ್ಮಕ್ಕ, ಏ ಬಲಮಣ್ಣೆ, ಪೊಲೀಸ್ನವ್ರು ಬಂದವ್ರು ಯಾಕ ಹುಡಿಕೊಂಡು ಬಾ ಬೈಲೆ. ಆ ಮುಸ್ರೆ ಆಮೇಲೆ ತಿಕ್ಕೆ ಮೆಂತೆ ಬೈಲ್ ಒಯ್ಯಿಂದ ಒಂದು ಹತ್ತು ನಿಮಿಷ ಸಾ ಬತ್ತಾಯ್ತು ಲಕ್ಷ್ಮಕ್ಕ, ಬತ್ತಾಯ್ತು ತಡೀರಿ.
ಸಾ ನಮಸ್ಕಾರ ಸಾ. ಯೋಸ್ ದಿನ ಆತು ಸಾ, ನಂದು ಐವತ್ತು ಸಾವಿರ ರೂಪಾಯಿ ಹೋಗಿ ಹುಡಿಕ್ಯಂಗ್ ಕೊಡ್ಲಿಲ್ವಲ್ಲ ಸಾ. ಗೌಡ್ರೆ, ಏ ಈ ಪೊಲೀಸ್ನವ್ರು ಸುಮ್ಮನೆ ಬಂದು ಹೋಗ್ತಾರೆ ಹೇಳ್ರಿ. ಹ್ಞೂ, ಇವ್ರೇನ್ ದುಡ್ಡು ಕುಡಿಕ್ಯಂಗ್ ಕೊಡಕ್ ಬರಲ್ಲ, ಸುಮ್ಮನೆ ಬಂದು ನಮ್ಮ ಸಮಾಧಾನಕ್ಕೆ ಮಾತಾಡಿಸ್ಕೊಳದೆ ಹೋಗ್ತಾರೆ. ಯೋಸ್ ದಿನ ಆತು ನನ್ನ ದುಡ್ಡು ಕಳೆದು ಇನ್ನೂ ಹುಡಿಕ್ಯಂಗ್ ಕೊಡ್ಲಿಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಕೈತೆ? ಹಾಳಾಗೋತು ಹೋಲಿ ಬಿಡ್ರಿ. ನಾವ್ ಹೊರೆ ಹೊಡಿಯಕ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದೀವಿ ಪೊಲೀಸ್ ಸ್ಟೇಷನ್ಗೆ, ಇವ್ರು ಹುಡಿಕ್ಯಂಗ್ ಕೊಡ್ತಾರೆ ಅಂತ. ಇವ್ರು ಹುಡ್ಕೋದು ಇಲ್ಲ, ಏನೂ ಇಲ್ಲ.
ಮುಚ್ಚಮಣಿ ಬಾಯಿ ಕಂಡವ್ರು ಸಾಕು. ಆ ಬಾಯಿ ಐತಿ ಅಂತ ಹೇಳ್ಬಿಟ್ಟು ಹೆಂಗ್ ಬೇಕು ಹಂಗೆ ಮಾತಾಡ್ಸಲ್ಲ ಹೆಂಗ್ಸು ನೀನು. ಪೊಲೀಸ್ನವ್ರ ಬಗ್ಗೆ, ಕಾನೂನಿನ ಬಗ್ಗೆ, ಹಾಂ ಸರ್ಕಾರಿ ಅಧಿಕಾರಿಗಳ ಬಗ್ಗೆ ಹಂಗೆ ಮಾತಾಡ್ತಾರೆ? ಹಂಗೆ ಮಾತಾಡಂಗಿಲ್ಲ ಹಂಗೆ. ಹಾಂ, ಅವರು ನಮ್ಮ ಸೇವೆ ಮಾಡ್ತಿರೋದವರು, ನಿನ್ನ ವಿಚಾರಕ್ಕೋಸ್ಕರ, ನಿನ್ನ ವಿಷಯಕ್ಕೋಸ್ಕರ ಅವರು ಅಲ್ಲಿಂದ ಇಲ್ಲಿಗೆ ಬಂದವ್ರೆ, ನಿನ್ನ ಮಾತಾಡಿಸ್ಬೇಕು, ಹಾಂ ಇಲ್ಲೆಲ್ಲ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಬಂದವ್ರೆ. ನೀನೇನೋ ಹೋದೆ ಅವತ್ತು ಕಂಪ್ಲೇಂಟ್ ಕೊಟ್ಟೆ, ದಿಮ್ಮಲೆ ರಂಗ ಅಂತ ಬಂದೆ. ನೀನು ಬಂದ ಮೇಲೆ ಅವ್ರದ್ದು ಎಷ್ಟು ಕೆಲಸ ಇರ್ತೈತಿ? ಏನು ಕಣ್ಣಿಗೆ ಕಾಮ ಅಂತ ಕಳ್ಳನೆ ಏ ಹಿಡ್ಕೊಂಬಂದು ಎರಡೇಟ್ ಕೊಟ್ಟು ಬಾಯಿ ಬಿಡ್ಸಾರಂಬಕ್ಕೆ ಯಾವನ್ ಕದ್ದೇವನೋ ಎತ್ ಕದ್ದೇವನೋ ಯಾರು ಕಂಡೇವ್ರಿ? ಹಾಂ, ನಿನಗೇನ ಗೊತ್ತೇನ ಮಣಿ? ಇಂಥರೇ ಕದ್ದೇವನೆ ಅಂತ ತೋರಿಸ್ಬೇಕಾರೆ ಹೋಗಿ ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದು ಕುಂಡಿ ಮೇಲೆ ಎರಡು ಬಿಟ್ಟು ಬಾಯಿ ಬಿಡಿಸ್ತಾರೆ. ಯಾರು ಕದ್ದೇವನೋ ಏನೋ ಗೊತ್ತಿಲ್ಲ. ನೀವು ದಡ್ಡರು, ನೀವು ನೀವೆಲ್ಲ ದಡ್ರು. ಅವ್ನು ಯಾರ ಯಾತ ನಂಬರ್ ಕೇಳ್ದ ಅಂತ ಹೇಳ್ಬಿಟ್ಟು ನೀವು ಕೊಟ್ಬಿಟ್ಟು ಈಗ ಲಬ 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 ಅಂತ ಬಾಯಿ ಬಿಡ್ಕೊಂಡು ಕುಕಂತಿದ್ದೀರ. ಪೊಲೀಸ್ನವ್ರು ಹುಡುಕ್ತಾರೆ, ಅದಕ್ಕೆ ಬಂದಿರೋದು ಈಗ ನೀನು ಮಾತಾಡ್ಸಕ್ಕೆ. ಈಗ ಪೊಲೀಸ್ನವ್ರು ಏನೋ ಕೇಳ್ತಾರೆ ಹೇಳೀಗ. ನೋಡಿ ಲಕ್ಷ್ಮಮ್ಮರೇ, ನಾವು ಪ್ರಯತ್ನ ಬಿಟ್ಟಿಲ್ಲ. ಪ್ರತಿದಿನ ನಿಮ್ಮ ವಿಚಾರಕ್ಕೋಸ್ಕರ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಏನಾದರೂ ಸಣ್ಣ ಸುಳಿವು ಸಿಕ್ಕಿರೋ ಅದ್ರ ಹಿಂದೆ ಬಿದ್ದು ನಾವು ಹುಡುಕ್ತಾ ಇದ್ದೀವಿ. ನೋಡಿ, ನೀ ನಿಮ್ಮ ಮನೆಯಲ್ಲಿ ಏನು ಐವತ್ತು ಸಾವಿರ ರೂಪಾಯಿ ಕಳ್ತನ ಆಗಿದೆ ನಿಮ್ಮ ಅಕೌಂಟಿಂದನ, ಇದೇ ರೀತಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇನ್ನೂ ಎರಡು ಪ್ರಕರಣಗಳಾಗಿದ್ದಾವೆ. ಒಟ್ಟು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮೂರು ಪ್ರಕರಣಗಳಾಗಿರೋದು. ಆ ಆನ್ಲೈನ್ನಿಂದ ಬ್ಯಾಂಕ್ನಿಂದ ಒ ಟಿ ಪಿ ಹೇಳಿಸ್ಕೊಂಡು ದುಡ್ಡು ಕಳ್ತನ ಮಾಡಿರ್ತಕ್ಕಂಥ ಪ್ರಕರಣಗಳು ಮೂರು ದಾಖಲಾಗಿದ್ದಾವೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ. ಅದಕ್ಕೆ ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಬಂದಿದ್ದೀವಿ. ಹೇಳಿ, ಅವತ್ತು ಅಂದರೆ ನಿಮ್ಮ ದುಡ್ಡು ಕಳ್ತನ ಆಯ್ತಲ್ಲ, ಏನೇನಾಯಿತು ಇನ್ನೊಂದ್ಸಲಿ ನಮಗೆ ಡೀಟೇಲಾಗಿ ಹೇಳಿ.
ಹೇಳ್ತೀನಿ ಸಾ, ಎಲ್ಲ ಹೇಳ್ತೀನಿ ಸಾ. ಅವತ್ತು ನಮ್ಮ ಅಮ್ಮಣ್ಣ ಎಂಟೂವರೆ ಒಂಬತ್ತು ಗಂಟೆಗೆ ದಿನ ಬಸ್ ಬರ್ತೈತಲ್ಲ, ಬಸ್ಗೆ ಕಾಲೇಜ್ಗೆ ಹೋದ್ಲು ಸಾ. ಯಮ್ಮ ಹಂಗೆ ಹಾಸ್ಟ್ಲು ತಕ್ಕೆ ಅಪ್ಲಿಕೇಶನ್ ಹಾಕಕ್ ಹೋಗ್ತೀನಿ, ಅಲ್ಲಿ ಹಾಸ್ಟ್ಲು ತಕ ಅಪ್ಲಿಕೇಶನ್ ಹಾಕಿ ಕಾಲೇಜ್ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ನಮ್ಮ ಅಮ್ಮಣ್ಣಿ ಹೋದ್ಲು. ನಾನು ಅವತ್ತು ಅಡುಗೆ ಸೊಪ್ಪು ಎಲ್ಲ ಮಾಡಿಕ್ಕಿ ನಮ್ಮ ಮನೆಯವ್ರಿಗೂ ಉಂಬಕ್ಕಿಕ್ಕಿ ಎಲ್ಲ ಆತು. ನಾನು ಒಂದಿವ್ಸ ನೀರು ಒಯ್ಕಮ್ಮನ ಅಂತ ಕೂಕಂಡೆ. ನೀರು ಒಯ್ಕೊಂಡು ತಲೆ ಬಾಸ್ಕೊಂಡ್ ಕೂಕಂಡೆ ಸ. ತಲೆ ಬಾಸ್ಕೊಂಡ್ ಕೂಕಂಡಾಗ ಒಂದು ಫೋನ್ ಬಂತು. ಫೋನ್ ಬಂತಾಗ ನಾನು ಎತ್ತುದೆ, ಹಲೋ ಅಂತ ಹೇಳಿದೆ. ಅವರು ಹಲೋ ನಮಸ್ಕಾರ ಅಂತ ಹೇಳಿರು. ನಾವು ನಿಮ್ಮ ಮಗಳು ಹಾಸ್ಟ್ಲ್ ಕಡೆಯಿಂದ ಮಾತಾಡ್ತಿರೋದು, ನಿಮ್ಮ ಹಾಸ್ಟ್ಲಾಗ ಏನೋ ಅಪ್ಲಿಕೇಶನ್ ಏನೋ ಹಾಕ್ಯವ್ರೆ, ಅದಕ್ಕೆ ನೀವು ನಂಬರ್ ಬಂದೈತೆ ನಿಮ್ಮ ಮೊಬೈಲ್ಗೆ, ಆ ನಂಬರ್ ಒಂದು ಹೇಳ್ಬಿಟ್ರೆ ನಿಮ್ಮ ಮಗಳಿಗೆ ಹಾಸ್ಟ್ಲು ಸೀಟ್ ಸಿಗ್ತೈತೆ ಅಂತ ಹೇಳಿರು ಸರ್. ಎಲ್ಲ ಇದ್ದತ್ತ ಏನು ಅಂತ ಹೇಳ್ಬಿಟ್ಟು ನಾನು ಹಳದ ಮುಂಡೆ ಸುಮ್ಮನಿದ್ದಿರ್ತಿದ್ದೆ. ಏನೋ ಗೊತ್ತಾಗಲ್ಲ ಸ್ವಾಮಿ ನನಗೆ, ನಮ್ಮ ಅಮ್ಮಣ್ಣ ಬಂದಾಗ ಹೇಳ್ತಾಳೆ ಅಂತ ನಾನು ಸುಮ್ಮನಿದ್ದಿರ್ತಿದ್ದೆ. ಏನ್ ಮಾಡ್ತೀರಾ, ನಮ್ಮ ಅಮ್ಮಣ್ಣಿಗೆ ಹಾಸ್ಟ್ಲು ಸೀಟ್ ಸೀಟ್ ಸಿಗ್ತೈತೆ ಅಂತ ಹೇಳ್ಬಿಟ್ಟು ನಾನೇ ಹುಡುಕ್ದೆ ಸರ್. ಅವ್ರು ಹೇಳಿರು, ನೋಡ್ರಿ ಬಂದೈತೆ ಒಂದು ನಂಬರ್ ಬಂದೈತೆ ಹೇಳ್ರಿ ಅಂತ ಅಂದ್ರು. ನಾನು ಆರು ನಂಬರ್ ಇದ್ವು ಸಹ, ಒಂದಲ್ಲ ಎರಡಲ್ಲ ಆರು ನಂಬರ್ ಇದ್ವು. ಆರು ನಂಬರು ಹೇಳ್ದೆ ಸರ್. ಆರು ನಂಬರ್ ಹೇಳ್ತಾರೇನಾ, ಅವ್ರು ಆರಾಮಿಲ್ಲ ಶಿವಾಮಿಲ್ಲ ಫೋನೇ ಕಟ್ ಮಾಡ್ಬಿಟ್ರು ಸರ್. ಹಂಗಾದ್ಮೇಲೆ ನಾನು ಸುಮ್ಮನೆ ಇದ್ದೆ. ನಾನೇನು ನನ್ಗೆ ಹೆಂಗ್ ಗೊತ್ತಿತ್ತು ಹಿಂಗೆಲ್ಲ ಹಾಕೈತೆ, ಅಕೌಂಟ್ನಾಗಳು ದುಡ್ಡು ಹೊತ್ಕೊಂಡು ಹೋಗ್ತಾರೆ ಅಂತಾನೆ. ನಾನು ಮೊಬೈಲಲ್ಲಿ ಅಷ್ಟೇ ನನ್ನ ಕೆಲಸ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಕೂಕಂಡು. ಆಟೋತ್ತಿಗೆ ಒಂದು ಮೂರುವರೆ ನಾಲ್ಕು ಗಂಟೆ ಆಯ್ತು. ನಮ್ಮ ಅಮ್ಮಣ್ಣಿ ಕಾಲೇಜ್ ಮುಗಿಸ್ಕೊಂಡು ಬಂದ್ಲು, ಬಸ್ ಬಂತು ಬಂದ್ಲು. ಬಂದಾಗ ಆ ಬಂದ ತಕ್ಷಣ ಗೊತ್ತಾಗ್ಲಿಲ್ಲ, ಒಂದು ಐದೂವರೆ ಆರು ಗಂಟೆ ಹಂಗೆ ಅನ್ನಿಸ್ತೈತಿ. ಹ್ಞೂ, ಆ ನಮ್ಮ ಅಮ್ಮಣ್ಣಿ ಮೊಬೈಲ್ ನೋಡ್ಕೊಂಡು ಕೂಕೊಂಡಿದ್ಲು. ಅದೇನು ಮೆಸೇಜ್ ಬಂದಿತ್ತೋ ಏನೋ ಗೊತ್ತಿಲ್ಲ. ಇದ್ಯಾಕಮ್ಮ ಐವತ್ತು ಸಾವಿರ ರೂಪಾಯಿ ದುಡ್ಡು ಬಿಡಿಸ್ಕೊಂಡಿದ್ಯಾ ಅಂತ ಕೇಳಿಲ್ಲ ನನಗೆ. ಇದೇನೇ ಅಮ್ಮ ಹಿಂಗಂತಿದ್ದ, ನಾನ್ಯಾಕೆ ಬಿಡಿಸಮ್ಮನ ಐವತ್ತು ಸಾವಿರನ ಅಂತಂದು. ಆವಾಗ ಗೊತ್ತಾಯ್ತು ಸಮ್ಮ ಈ ವಿಚಾರ. ಹ್ಞೂ, ಆವಾಗ ನಾನು ಬಾಯ್ ಬಡ್ಕೊಂಡು ಹೊರಗೆ ಬಂದು ಆಗ ಈಗ ಅಂಬ ಎಲ್ಲ ಜನ ಸೇರ್ಕೊಂಡ್ರು, ನಮ್ಮ ಸೀನಣ್ಣ ಬಂತು, ಗೌಡ್ರು ಬಂದ್ರು, ಎಲ್ಲ ಆತು ಮಾಹಿತಿ. ಹಿಂಗಾದಾಗ ಬಂದು ಪೊಲೀಸ್ ಸ್ಟೇಷನ್ ಈಗ ಕಂಪ್ಲೇಂಟ್ ಕೊಟ್ವಿ ಸರ್. ಈಗ ಈಟ ಆತು. ಹ್ಞೂ, ಇನ್ನೇನಿಲ್ಲ ಸರ್, ಇಷ್ಟೇ ಆಗಿದ್ದು. ಅವತ್ತು ಏನು ನಡೀತೋ ಎಲ್ಲ ಹೇಳಿದೀನಿ ನೋಡ್ರಿ.
ನೋಡಿ ಗೌಡ್ರೆ, ಇದೇ ಪ್ರಕರಣಗಳೇ ಆಗ್ತಾ ಇರೋದು ಜಾಸ್ತಿನ. ಹ್ಞೂ, ಅವ್ರ್ಯಾರೋ ಕಾಲೇಜಿಗೆ ಸೀಟ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಕೆಲಸ ಮಾಡಿದ್ದಾರೆ. ನೋಡಿ, ಈ ಲಕ್ಷ್ಮಮ್ಮ ಅವ್ರಿಗೆ ಹಾಸ್ಟೆಲಿಗೆ ಸೀಟ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಕೆಲಸ ಮಾಡಿದ್ದಾರೆ. ಹಾಂ, ಒ ಟಿ ಪಿ ಹೇಳ್ಬೋ ಹೇಳಿದ್ರೆ ಏನೆಲ್ಲ ತೊಂದರೆ ಆಗುತ್ತೆ ಅಂತ ಜನ ಈಗ ಅರ್ಥ ಮಾಡ್ಕೋಬೇಕು. ಒ ಟಿ ಪಿ ಮೊಬೈಲ್ ಬಗ್ಗೆ, ಮಾಹಿತಿ ಬಗ್ಗೆ, ಮೆಸೇಜ್ ಬಗ್ಗೆ ಗೊತ್ತಿಲ್ಲದವರೆಲ್ಲ ಒ ಟಿ ಪಿ ಹೇಳಕ್ಕೆ ಹೋದರೆ ಏನೆಲ್ಲ ತೊಡಕುಗಳಿಗೆ, ಏನೆಲ್ಲ ತೊಂದರೆಗಳಿಗೆ ಸಿಕ್ಕಾಕೊಳ್ತಾರೆ ಅನ್ನೋದಕ್ಕೆ ಲಕ್ಷ್ಮಮ್ಮ ಉದಾಹರಣೆ ಆಗಿದ್ದಾರೆ. ಲಕ್ಷ್ಮಮ್ಮ ಅವರೇ, ತಲೆ ಕೆಡಿಸ್ಕೋಬೇಡಿ. ಆ ಮೂರು ಪ್ರಕರಣದಲ್ಲಿ ನಿಮ್ಮದು ಒಂದಿದೆ. ಅವ ಯಾರು ಕಳ್ಳ ಅಂಬಂದು ನಾವು ಕಂಡು ಹಿಡ್ದೇ ಹಿಡಿತೀವಿ. ಇನ್ನೊಂದು ಎಂಟು ದಿನ, ಒಂದು ವಾರದಲ್ಲಿ ನಿಮ್ಮ ಮಾಹಿತಿ ನಿಮಗೆ, ನಿಮ್ಮ ದುಡ್ಡು ಸಿಗುತ್ತೆ. ಅವ್ನ ಕಳ್ಳ ಯಾರೋ ಅಂತ ಹುಡುಕೊಂಡು ಕೊಡೋ ಜವಾಬ್ದಾರಿ ನಮ್ಮದು ಗೌಡ್ರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಇನ್ನೊಂದು ವಾರದಲ್ಲಿ ಅವನ್ನ ಟ್ರ್ಯಾಕ್ ಮಾಡೇ ಮಾಡ್ತೀವಿ, ಹಿಡ್ದೇ ಹಿಡಿತೀವಿ, ಟ್ರೇಸ್ ಮಾಡ್ತೀವಿ. ಹಾಂ, ಸರಿ ಗೌಡ್ರೆ, ಆಯಿತು. ಇಷ್ಟೇ ಮಾಹಿತಿಗೋಸ್ಕರ ನಾವು ಬಂದಿದ್ದು. Thank you ಗೌಡ್ರೆ, thank you Srinivas. Lakshmamma ಅವರೇ, ಧನ್ಯವಾದಗಳು. ನಾವು ಬರ್ತೀವಿ. ಏನಾದರೂ ನಮಗೆ ಮಾಹಿತಿ ಬೇಕು ಅಂತಂದರೆ ಗೌಡ್ರಿಗೆ ಫೋನ್ ಮಾಡ್ತೀವಿ. ದಯವಿಟ್ಟು ಗೌಡ್ರಿಗೆ ಮಾಹಿತಿ ತಿಳಿಸಿ, ಆಯಿತಾ? ಇಲ್ಲಾಂದರೆ ಸ್ಟೇಷನ್ನಿಗೆ ಕರ್ಸ್ಕೋತೀವಿ, ಅಲ್ಲಿಗೆ ದಯವಿಟ್ಟು ಬರಬೇಕಾಗುತ್ತೆ ನೀವು.
ಆತು ಸರ್, ನೀವು ಹೇಳಿ ಕಳ್ಸಿದ ತಕ್ಷಣ ಬರ್ತೀವಿ ಸರ್ ನಾವು. ಹ್ಞೂ, ನಿಮ್ಮ ಕೈ ಮುಗಿತೀನಿ, ನಂದು ಐವತ್ತು ಸಾವಿರ ರೂಪಾಯಿ ನನಗೆ ಸಿಗಂಗೆ ಮಾಡ್ರಿ ಸರ್.
ಹ್ಞೂ ಲಕ್ಷ್ಮಮ್ಮ ಅವರೇ, ನಾವು ಅದೇ ಕೆಲಸದಲ್ಲಿರೋದು, ಹುಡುಕ್ತೀವಿ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡಿ ಗೌಡ್ರೆ. ನಾವಿನ್ನು ಬರ್ತೀವಿ ಗೌಡ್ರೆ.